Darshan ಆಗಲಿ ಅಥವಾ ರಾಜಕೀಯ ವ್ಯಕ್ತಿಗಳೇ ಆಗಲಿ ಅಥವಾ ಇನ್ನು ದೇಶದಲ್ಲಿ ಯಾರೇ ಯಾವುದೇ ಪ್ರಜೆಗಳಾಗಲಿ ಇಂಥ ಕೆಲಸ ಮಾಡ್ತಕ್ಕಂಥದ್ದು ಬಹಳ ಅಕ್ರಮ, ಅಪರಾಧ ಅನ್ನೋದು ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದೇ. ಅದನ್ನು ಹಿಂದೆ ಮುಂದೆ ಹೋದರೆ ಸಮಾಜ ಕೆಡ್ತದೆ. ಅವರು ದೊಡ್ಡ ಕಲಾವಿದರು ಅಂತ ಹೇಳ್ಬಿಟ್ಟು ನಾವು ಅವ್ರಿಗೆ ಒಳ್ಳೆ ಮರ್ಯಾದೆ ಕೊಟ್ಟು, ಸಮಾಜದಲ್ಲಿ ಅವರಿಗೆ ಒಳ್ಳೆ ಜಾಗವನ್ನು ಕೊಟ್ಟು, ಅದೆಲ್ಲ ಮಾಡಿ ಅವ್ರಿಗೆ ಒಳ್ಳೆ ಗೌರವವನ್ನು ಕೊಡ್ತಾರೆ. ಆದರೆ ಅಂಥ ಗೌರವಸ್ಥರು ಸರಿಯಾದ ರೀತಿಯಲ್ಲಿ ಆ ಗುಣಗಳ ನಡತೆಗಳನ್ನೆಲ್ಲ ಕೂಡ ಸರಿ ಮಾಡಿಸ್ಕೊಂಡು, ಆ ಗುಣ ನಡತೆಗಳಲ್ಲಿ ಉಳಿಸ್ಕೊಂಡು ಹೋದರೆ ಅದು ಒಳ್ಳೆಯದು, ಸಮಾಜಕ್ಕೂ ಒಳ್ಳೆಯದು. ಇಂಥವೆಲ್ಲ ನಡೀತಾ ಇರೋದು ನಮ್ಮ ರಾಜ್ಯಕ್ಕೆ ಅಲ್ಲ, ದೇಶಕ್ಕೆ ಕಂಟಕ ಸರ್. ಇವೆಲ್ಲ ನಡೀಬಾರ್ದು. ಇಂಥವ್ರನ್ನ ನಾವು ಯಾವುದೇ ಇರಲಿ ಸರಿಯಾದ ರೀತಿಯಲ್ಲಿ, ಕಾನೂನು ರೀತಿಯಲ್ಲಿ ಅವ್ರನ್ನ ಮಟ್ಟ ಹಾಕಬೇಕು. ಅವರನ್ನು ಸರಿಯಾದ ರೀತಿಯಲ್ಲಿ ಕಾನೂನು ಪ್ರಕಾರ ಅವ್ರಿಗಾಗಿರ್ತಕ್ಕಂಥ ಅನ್ಯಾಯನ ಸರಿಪಡಿಸ್ಕೊಳ್ಬೇಕು ಅನ್ನೋದು ನನ್ನ ಉದ್ದೇಶ.
ಮೊದಲ ಕಾಲ್ಗೆ ರಾಜ್ಕುಮಾರ್, ಅಂಬರೀಷ್, ಇನ್ನ ಬೇರೆ ಬೇರೆ ಅಂತ ಇಂಥ ಮಹನೀಯರಿದ್ರು. ಈ ತರ ರೌಡಿಸಮ್ ಮಾಡೋದು, ದೌರ್ಜನ್ಯಗಳು ಮಾಡೋದು ಆ ರೀತಿ ಇಲ್ಲ. ಅವ್ರಿಗೆ ಮನಸ್ಥಿತಿ, ಮನೋಭಾವ, ಪ್ರೀತಿ ಇತ್ತು. ಇವಾಗ ಇವರಿಲ್ಲ, ಒಂಥರ ರೌಡಿಗಳಿದ್ದಂಗೆ. ಇವ್ರು ಫಿಲಿಮ್ ಆಕ್ಟರ್ಸ್ ಅಲ್ಲ, ರೌಡಿಗಳಿದ್ದಂಗೆ. ಅದಕ್ಕೆ ಕರ್ಕೊಂಡು ಯಾವ ಫಿಲಿಮ್ ಕೊಡ್ತಾರೆ ಅವ್ರಿಗೆಲ್ಲ ಅದೇ ಭೀಮನ್ ಕಥಾ ಎತ್ತೋದು, ಅಂಥದ್ದು ರೌಡಿಸಮ್ಮು, ಬೆಲ್ಟ್ಗಳಲ್ಲಿ ಹೊಡೆಯೋದು, ಆ ಕತ್ತಿಗಳಲ್ಲಿ ಮಸಿಯೋದು ಅಂತ ಫಿಲಿಮ್ಗಳೇ ಕೊಡೋದು ಕರ್ಕೊಂಡೋಗಿ. ಏನೋ ಇದು ಅವ್ರಿಗೆ ಲಾಯಕ್ಕಿಲ್ಲ ಫಿಲಿಮ್ ಇದಕ್ಕೆ. ರಾಜಕೀಯನೇ ಬೇರೆ, ಫಿಲಿಮೇ ಬೇರೆ. ನಾವು ಫಿಲಿಮಲ್ಲಿ ಇದ್ದೀರಿ ಅಂದ್ರೆ ರಾಜಕೀಯಕ್ಕೆ ಹೋಗ್ಬಿಟ್ಟು ಗೆಲ್ಲೋಕೆ ಚಾನ್ಸೇ ಇಲ್ಲ ಅದು. ಈಗ ಈ ಸರಿ ಎರಡು ಸರಿ ನೋಡಿದ್ರಲ್ಲ ಗೀತಾ ಮೇಡಮ್ ಅವ್ರನ್ನ, ಎರಡು ಸರಿನೂ ಇಲ್ಲ.
ಯಾಕೆ ಇವರು ಫಿಲಿಂ ಇಂಡಸ್ಟ್ರಿಗೆ ಒಂದು ಬೆಲೆ ಇತ್ತು, ಇದನ್ನೆಲ್ಲ ಯಾಕೆ?
ಅದೇ ಇವರು ಬೆಲೆನ ಕುಸಿಸ್ತವ್ರೆ. ಅವರು ಅಣ್ಣವರೆಲ್ಲ ಬೆಲೆನ ಕಟ್ಬಿಟ್ಟು ಹೋಗಿದ್ರು, ಗೋಲ್ಡ್ ಮುದ್ದೆ ಕಟ್ದಂಗೆ ಕಟ್ಬಿಟ್ಟು ಹೋಗಿದ್ರು, ಬಂಗಾರದ ಮುದ್ದೆ ಕಟ್ದಂಗೆ. ಇವರೆಲ್ಲ ಒಂದೊಂದೇ ಒಂದೊಂದೇ ಕಸಿತಾವ್ರೆ.
ಒಟ್ಟಾರೆ ಏನಾಗ್ಬೋದು ಸರ್ ಮುಂದೆ ನಮ್ಮ ಕನ್ನಡ ಇಂಡಸ್ಟ್ರಿ?
ಇಂಡಸ್ಟ್ರಿ ಇಲ್ಲ, ಇಂಡಸ್ಟ್ರಿ ಇದು ನೋಡಿದ್ರೆ, ಇವರೆಲ್ಲ ನೋಡ್ತಾ ಇದ್ರೆ ಒಂಥರ ಭಯ ಆಗ್ತದೆ. ಸರಪ್ಪ ಇದು ಮಾಡೋಣ. ಮೊದಲು ರಾಜ್ಕುಮಾರ್ಗಳು ಅವು ಫಿಲಿಮ್ಗಳಿದ್ವಲ್ಲ, ಎಂಥ ಸಂದೇಶಗಳಿದ್ವು, ಎಂಥ ಸಾಂಗುಗಳಿದ್ವು. ಇವಾಗ ಏನಿಲ್ಲ, ಅದ ರಾಡ್ ಎತ್ಕೊಳೋದು, ಅದನ್ನು ಸುತ್ತಿ ಹೊಡೆಯೋದು, ಸಿಗರೇಟ್ ಸೇದೋದು, ಎಣ್ಣೆ ಹೊಡೆಯೋದು, ಇದನ್ನೇ ತೋರಿಸೋದು.
ಈ ಸೆಲೆಬ್ರಿಟಿಗಳಿಗೆ ಎಲ್ಲ ಅವಕಾಶಗಳು ಇರುತ್ತೆ, ಅವ್ರಿಗೆ ಎಲ್ಲ ಅನುಕೂಲಗಳು ಮಾಡಿಕೊಡ್ತಾರೆ. ಜೈಲಲ್ಲಿದ್ರೆ ಏನು, ಮನೇಲಿದ್ರೆ ಏನಂತವ್ರು? ಯಾಕೆ ಜೈಲಲ್ಲಿ ಇಡ್ಬೇಕು ಅವನಿಗೆ? ತಪ್ಪು ಮಾಡಿದಾನೆ ಅಂತ ಗೊತ್ತಾದ್ಮೇಲೆ ಅವ್ನ ತನಿಖೆಗಳು ಮಾಡೋದೇನಕ್ಕೆ? ಅಲ್ಲ, ಒಂದಿನ ಪೊಲೀಸವ್ರು ಏನು ಮಾಡಿದ್ರು, ಅವ್ನಿಗೆ ಏನು ಮೊಬೈಲ್ ಕೊಡಲಿಲ್ಲ, ಊಟ ತಿಂಡಿ ಏನು ಸಹಾಯ ಮಾಡಲಿಲ್ಲ. ಊಟ ತಿಂಡಿ ಕೊಟ್ಟಿರ್ತಾರೆ. ಇವಾಗ ನಿನ್ನೆ ಆವಾಗಲೇ ಮೊಬೈಲ್ ಕೊಟ್ಟಿದ್ದಾರೆ. ಇವಾಗ ಇದಕ್ಕೇನೆ ಶಾಮಿಯಾನ ಹಾಕಿದ್ದಾರೆ ಪೊಲೀಸ್ ಸ್ಟೇಷನ್ಗೇನೆ. ಇದೆಲ್ಲ ಬೇರೆ ಸಾರ್ವಜನಿಕರು ಏನೋ ತಪ್ಪು ಮಾಡಿ ಹೋದ್ರೆ ಅಲ್ಲಿಗೆ ಅವ್ರು ಏನು ಮಾಡ್ತಾರೆ?